ನಮಸ್ಕಾರ ಸ್ನೇಹಿತರೆ, ನಾನು ಕಾರ್ಬಲಿ ಜಗದೀಶ್. ಸ್ನೇಹಿತರೆ, ಬನ್ನಿ, ಇವತ್ತಿನ ವಿಡಿಯೋದಲ್ಲಿ IPLನಲ್ಲಿ ಆಡುವ ತಂಡಗಳ ಬಗ್ಗೆ ನಿಮಗೆ ಹಲವು ವಿಚಾರಗಳು ಗೊತ್ತಿರಬಹುದು. ಆದರೆ ಆ ತಂಡಗಳ ಮಾಲೀಕರ ಬಗ್ಗೆ ಅಷ್ಟೇನು ಗೊತ್ತಿಲ್ಲ ಅಂತ ತಿಳ್ಕೊತೀನಿ. ಹಾಗಿದ್ದರೆ IPLನ 10 ತಂಡಗಳ ಮಾಲೀಕರು ಯಾರು, ಅವರೆಷ್ಟು ಶ್ರೀಮಂತರು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀನಿ. ಇಂಟ್ರೆಸ್ಟಿಂಗ್ ಆಗಿರುವ ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ. ಅದಕ್ಕಿಂತ ಮುನ್ನ ನಮ್ಮ ಚಾನಲ್ನ ನೋಡ್ತಿದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿ ಮತ್ತು ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಸ್ನೇಹಿತರೆ, ನೋಡಿ, ಡೆಲ್ಲಿ ಕ್ಯಾಪಿಟಲ್ಸ್, DC ಅಥವಾ ಡೆಲ್ಲಿ ಕ್ಯಾಪಿಟಲ್ಸ್ ತಂಡ ಇದುವರೆಗೂ IPL cup ಗೆದ್ದಿಲ್ಲ. ಈ ಹಿಂದೆ ಡೆಲ್ಲಿ ಡೇರ್ ಡೆವಿಲ್ಸ್ ಅಂತ ಕರೆಯಲ್ಪಡುತ್ತಿತ್ತು ಈ ತಂಡ. ಈ ತಂಡದ ಮಾಲೀಕರು ಪ್ರಸ್ತುತ JSW group ಮತ್ತು GMR group. ಅಂದಹಾಗೆ JSW group steel, cement, ಇಂಧನ ಮುಂತಾದ ಬಿಸ್ನೆಸ್ಗಳನ್ನು ನಡೆಸುತ್ತೆ. ಇದರ ಮಾರುಕಟ್ಟೆ ಮೌಲ್ಯ ಸುಮಾರು 2.6 ಲಕ್ಷ ಕೋಟಿ. ಇನ್ನು GMR group ವಿಷಯಕ್ಕೆ ಬಂದರೆ, GMR group ಏರ್ಪೋರ್ಟ್ಗಳನ್ನು ಅಭಿವೃದ್ಧಿಪಡಿಸುತ್ತದೆ ಮತ್ತು ಏರ್ಪೋರ್ಟ್ಗಳನ್ನು ನಿರ್ಮಿಸುವುದು, ಹೆದ್ದಾರಿ, ಇಂಧನ ಮುಂತಾದ ಬಿಸ್ನೆಸ್ಗಳನ್ನು ನಡೆಸುತ್ತದೆ. ಇದರ ಮಾರುಕಟ್ಟೆ ಮೌಲ್ಯ ಸುಮಾರು 8 ಲಕ್ಷ ಕೋಟಿ. ಈ ಎರಡೂ ಸೇರಿದರೆ ಸುಮಾರು 10.6 ಲಕ್ಷ ಕೋಟಿ ಆಗುತ್ತದೆ. GMR group ಸ್ಥಾಪಕರಾದ GM Rao ಸುಮಾರು 26,000 ಕೋಟಿ ಆಸ್ತಿ ಹೊಂದಿದ್ದಾರೆ. ಗುಜರಾತ್ ಟೈಟಾನ್ಸ್ ತಾನು ಆಡಿದ ಮೊದಲ ಸೀಸನ್ನಲ್ಲೇ ಚಾಂಪಿಯನ್ ಆದ ತಂಡ. ಗುಜರಾತ್ನ ಟೊರ್ರೆಂಟ್ ಗ್ರೂಪ್ ಮತ್ತು CVC capital partner ಇದರ ಮಾಲೀಕರಾಗಿದ್ದಾರೆ. ಗ್ಯಾಸ್, ವಿದ್ಯುತ್, ಔಷಧ ಮುಂತಾದ ಬಿಸ್ನೆಸ್ ಅನ್ನು ಹೊಂದಿದೆ. ಟೊರಾಂಟೊ ಗ್ರೂಪ್ ಮಾರುಕಟ್ಟೆ ಮೌಲ್ಯ ಸುಮಾರು 2 ಲಕ್ಷ ಕೋಟಿ. ಇಂತಹ ಈಕ್ವಿಟಿ ಹೂಡಿಕೆ ಕಂಪನಿಯಾದ CVC capital partner ಮಾರುಕಟ್ಟೆ ಮೌಲ್ಯ ಕೂಡ ಸುಮಾರು 2 ಲಕ್ಷ ಕೋಟಿಯಾಗಿದೆ. ಕೋಲ್ಕತ್ತಾ ನೈಟ್ ರೈಡರ್ಸ್, KKR ಅಥವಾ ಕೋಲ್ಕತ್ತಾ ನೈಟ್ ರೈಡರ್ಸ್ ಮೂರು ಸಲ ಕಪ್ ಗೆದ್ದಿದ್ದು, ಈ ತಂಡದ ಓನರ್ ರೆಡ್ ಚಿಲ್ಲಿ ಎಂಟರ್ಟೈನ್ಮೆಂಟ್. ಮುಂಬೈನಲ್ಲಿ ಕೇಂದ್ರ ಕಚೇರಿ ಹೊಂದಿದ್ದು, ಇದು ಸಿನಿಮಾ ಪ್ರೊಡಕ್ಷನ್ ಮತ್ತು ಡಿಸ್ಟ್ರಿಬ್ಯೂಷನ್ ಕಂಪನಿಯಾಗಿದೆ. ರೆಡ್ ಚಿಲ್ಲಿ ಸ್ಥಾಪಿಸಿದ್ದು ಬಾಲಿವುಡ್ ನಟ ಶಾರುಖ್ ಖಾನ್ ಮತ್ತು ಪತ್ನಿ ಗೌರಿ ಖಾನ್. ಅದರಂತೆ KKR ತಂಡದ ಮಾಲೀಕರು ಕೂಡ ಆಗಿದ್ದಾರೆ. ಶಾರುಖ್ ಖಾನ್ ಬಳಿ ಸುಮಾರು 6,000 ಕೋಟಿ ಮೌಲ್ಯದ ಆಸ್ತಿ ಇದೆ. ಇವರು ಮಾತ್ರವಲ್ಲದೆ ಬಾಲಿವುಡ್ ನಟಿ ಜೂಹಿ ಚಾವ್ಲಾ ಮತ್ತು ಅವರ ಗಂಡ ಜೈ ಮೆಹ್ತಾ ಕೂಡ ಈ ತಂಡದಲ್ಲಿ ಶೇರ್ ಹೊಂದಿದ್ದಾರೆ. ಜೂಹಿ ಚಾವ್ಲಾ ಬಳಿ ಸುಮಾರು 4,600 ಕೋಟಿ ರೂಪಾಯಿ ಆಸ್ತಿ ಇದೆ. ಜೈ ಮೆಹ್ತಾ ಬಳಿ ಸುಮಾರು 4,000 ಕೋಟಿ ಆಸ್ತಿ ಇದೆ. ಈ ಮೂವರದ್ದು ಸೇರಿಸಿದರೆ ಸುಮಾರು 14.6 ಸಾವಿರ ಕೋಟಿ ಆಗುತ್ತದೆ. ಪಂಜಾಬ್ ಕಿಂಗ್ಸ್ ಇದು IPLನ ಟ್ರೋಫಿ ಗೆದ್ದಿಲ್ಲ. ಇದರ ಮಾಲೀಕರು ಯಾರಂತ ನೋಡೋದಾದರೆ, ಡಾಬರ್ ಗ್ರೂಪ್ನ ಮೋಹಿತ್ ಬರ್ಮನ್ ಮತ್ತು ವಾಡಿಯಾ ಗ್ರೂಪ್ನ ನೆಸ್ ವಾಡಿಯಾ, ಬಾಲಿವುಡ್ ನಟಿ ಪ್ರೀತಿ ಜಿಂಟಾ ಮತ್ತು ಕರಣ್ ಪೌಲ್ ಮುಂತಾದವರು ಈ ತಂಡದ ಮಾಲೀಕರಾಗಿದ್ದಾರೆ. ಅತಿ ಹೆಚ್ಚು ಶೇರ್ ಹೊಂದಿರುವ ಮೋಹಿತ್ ಬರ್ಮನ್ ಒಟ್ಟು ಆಸ್ತಿ 2,000 ಕೋಟಿ. ನೆಸ್ ವಾಡಿಯಾ ಬಳಿ ಸುಮಾರು 1,000 ಕೋಟಿ ಆಸ್ತಿ ಇದೆ ಎಂದು ಅಂದಾಜಿಸಲಾಗಿದೆ ಮತ್ತು ಪ್ರೀತಿ ಜಿಂಟಾ ಬಳಿ 250 ಕೋಟಿ ರೂಪಾಯಿ ಆಸ್ತಿ ಇದ್ದು ಮತ್ತು ಕರಣ್ ಪೌಲ್ ಬಳಿ ಸುಮಾರು 12,000 ಕೋಟಿ ಆಸ್ತಿ ಇದೆ ಎಂದು ಅಂದಾಜಿಸಲಾಗಿದೆ. ಈ ನಾಲ್ಕು ಜನದ ಬಳಿ ಒಟ್ಟು ಸೇರಿ ನೋಡೋದಾದರೆ 15,250 ಕೋಟಿ ರೂಪಾಯಿ ಆಸ್ತಿ ಹೊಂದಿದ್ದಾರೆ.
ಸನ್ರೈಸರ್ಸ್ ಹೈದರಾಬಾದ್. ಈ ತಂಡ ಎರಡು ಸಲ IPL champion ಆಗಿರುವ ತಂಡ. ಈ ತಂಡದ ಮಾಲೀಕರು ಸನ್ ಗ್ರೂಪ್ ಆಫ್ ನೆಟ್ವರ್ಕ್. ಚೆನ್ನೈನಲ್ಲಿ ಕೇಂದ್ರ ಕಚೇರಿ ಹೊಂದಿರುವ ಸನ್ ಗ್ರೂಪ್ ಇದರ ಓನರ್ ಆಗಿದ್ದಾರೆ. TV channel, FM radio station, news paper, magazine, Sun Direct ಸೇರಿದಂತೆ ಹಲವು ಬಿಸ್ನೆಸ್ಗಳನ್ನು ಹೊಂದಿದೆ. ಇದರ ಮಾರುಕಟ್ಟೆ ಮೌಲ್ಯ ಸುಮಾರು 26,000 ಕೋಟಿ. ಸನ್ ಗ್ರೂಪ್ ಸ್ಥಾಪಿಸಿದ್ದು ಕಲಾನಿಧಿ ಮಾರನ್. ದೇಶದ ಆಗರ್ಭ ಶ್ರೀಮಂತರಲ್ಲಿ ಒಬ್ಬರಾದ ಇವರ ಬಳಿ ಸುಮಾರು 25,000 ಕೋಟಿ ಆಸ್ತಿ ಇದೆ. ಇವರ ಮಗಳಾದ ಕಾವ್ಯ ಮಾರನ್ IPL ತಂಡದ ಓನರ್ ಆಗಿದ್ದಾರೆ. ಮುಂಬೈ ಇಂಡಿಯನ್ಸ್. ಐಪಿಎಲ್ನಲ್ಲಿ ಐದು ಬಾರಿ ಚಾಂಪಿಯನ್ ಆಗಿರುವ ತಂಡವಿದು. ಇಂತಹ ತಂಡದ ಮಾಲೀಕತ್ವವನ್ನು ದೇಶದ ದೈತ್ಯ ಕಂಪನಿಗಳಲ್ಲಿ ಒಂದಾದ ರಿಲಯನ್ಸ್ ಇಂಡಸ್ಟ್ರೀಸ್ ಲಿಮಿಟೆಡ್. ಈ ಕಂಪನಿಯು ಇಂಧನ, ಪೆಟ್ರೋಕೆಮಿಕಲ್ಸ್, ನೈಸರ್ಗಿಕ ಅನಿಲ, ದೂರಸಂಪರ್ಕ, ಟೆಕ್ಸ್ಟೈಲ್ಸ್ ಮುಂತಾದ ಉದ್ಯಮಗಳಲ್ಲಿ ತೊಡಗಿಕೊಂಡಿದೆ. ಇದರ ಒಟ್ಟು ಮಾರುಕಟ್ಟೆ ಮೌಲ್ಯ ಸುಮಾರು 17 ಲಕ್ಷ ಕೋಟಿ. ಮುಂಬೈನಲ್ಲಿ ಕೇಂದ್ರ ಕಚೇರಿ ಹೊಂದಿರುವ ರಿಲಯನ್ಸ್ ಇಂಡಸ್ಟ್ರೀಸ್ ಮುಖೇಶ್ ಅಂಬಾನಿ ಒಡೆತನದ್ದು. ಮುಖೇಶ್ ಅಂಬಾನಿ ಬಳಿ ಬರೋಬ್ಬರಿ ಸುಮಾರು 8 ಲಕ್ಷ ಕೋಟಿ ಆಸ್ತಿ ಮಾಲೀಕರಾಗಿದ್ದಾರೆ. ರಾಜಸ್ಥಾನ್ ರಾಯಲ್ಸ್. ಐಪಿಎಲ್ನ ಮೊದಲ ಸೀಸನ್ನಲ್ಲೇ ಕಪ್ ಗೆದ್ದ ತಂಡವಿದು. ತದನಂತರ ಕಪ್ ಎತ್ತಲೇ ಇಲ್ಲ. ಉದ್ಯಮಿಗಳಾದ ಮನೋಜ್ ಬದಾಲೆ ಮತ್ತು ವಾಡೇಕರ್ ಅವರ ಈ ತಂಡದ ಮಾಲೀಕರಾಗಿದ್ದಾರೆ. ಈ ತಂಡದ ಮಾಲೀಕರ ಬಳಿ ಸುಮಾರು 1300 ಕೋಟಿ ಆಸ್ತಿ ಇದೆ ಎಂದು ಅಂದಾಜಿಸಲಾಗಿದೆ. ಚೆನ್ನೈ ಸೂಪರ್ ಕಿಂಗ್ಸ್. ಐಪಿಎಲ್ನಲ್ಲಿ ಐದು ಬಾರಿ ಚಾಂಪಿಯನ್ ಆಗಿರುವ ತಂಡ ಇದು. ಸಿಎಸ್ಕೆ ತಂಡದ ಮಾಲೀಕರು ಇಂಡಿಯಾ ಸಿಮೆಂಟ್ ಲಿಮಿಟೆಡ್. ಇದು ದೇಶದ ಪ್ರಸಿದ್ಧ ಸಿಮೆಂಟ್ ಉತ್ಪಾದಕ ಕಂಪನಿಗಳಲ್ಲಿ ಒಂದು. ಶಂಕರ್ ಸಿಮೆಂಟ್, ಕೋರಮಂಡಲ್ ಸಿಮೆಂಟ್, ರಾಶಿ ಸಿಮೆಂಟ್ ಮುಂತಾದ ಬ್ರ್ಯಾಂಡ್ಗಳೊಂದಿಗೆ ವ್ಯವಹಾರ ನಡೆಸುತ್ತಿದೆ. ಈ ಕಂಪನಿಯ ಮಾರುಕಟ್ಟೆ ಮೌಲ್ಯ ಸುಮಾರು 8,000 ಕೋಟಿ. ಇಂತಹ ಇಂಡಿಯಾ ಸಿಮೆಂಟ್ ಕಂಪನಿ ಎಂ ಶ್ರೀನಿವಾಸನ್ ಮಾಲೀಕತ್ವದ್ದು. ಇವರು ಈ ಹಿಂದೆ ಬಿಸಿಸಿಐ ಮತ್ತು ಐಸಿಸಿ ಅಧ್ಯಕ್ಷರಾಗಿದ್ದರು. ಇವರ ಬಳಿ ಸುಮಾರು 700 ಕೋಟಿ ರೂಪಾಯಿ ಆಸ್ತಿ ಹೊಂದಿದ್ದಾರೆ. ರಾಯಲ್ ಚಾಲೆಂಜರ್ಸ್ ಬೆಂಗಳೂರು. ಈ ತಂಡದ ಮಾಲೀಕರು ಅಂದಿನ ಕಿಂಗ್ಫಿಶರ್ ಏರ್ಲೈನ್ಸ್ ಉದ್ಯಮಿಯಾದ ವಿಜಯ್ ಮಲ್ಯ ಒಡೆತನದಲ್ಲಿತ್ತು. ತದನಂತರ ಯುನೈಟೆಡ್ ಸ್ಪಿರಿಟ್ ಲಿಮಿಟೆಡ್ ಈ ತಂಡದ ಮಾಲೀಕರಾಗಿದ್ದಾರೆ. ಈ ಕಂಪನಿಯು ಕೇಂದ್ರ ಕಚೇರಿ ಬೆಂಗಳೂರಿನಲ್ಲಿದೆ. ಹಲವು ಬ್ರ್ಯಾಂಡ್ಗಳೊಂದಿಗೆ ಮದ್ಯದ ಬಿಸಿನೆಸ್ ನಡೆಸುತ್ತಿದೆ. ಇದರ ಬ್ರ್ಯಾಂಡ್ಗಳ ರಾಯಲ್ ಚಾಲೆಂಜ್ ಕೂಡ ಒಂದು. ಇದರ ಹೆಸರನ್ನೇ ತಂಡಕ್ಕೆ ಇಟ್ಟಿದ್ದಾರೆ. ಇದರ ಜೊತೆಗೆ ಕಿಂಗ್ಫಿಶರ್, ಬ್ಲ್ಯಾಕ್ ಪೆಪ್ಪರ್, ಮ್ಯಾಕ್ಡೊನಾಲ್ಡ್ಸ್ ಮುಂತಾದ ಬ್ರ್ಯಾಂಡ್ಗಳನ್ನು ಹೊಂದಿದೆ. ಯುನೈಟೆಡ್ ಸ್ಪಿರಿಟ್ಸ್. ಈ ಕಂಪನಿಯು ಮಾರುಕಟ್ಟೆ ಮೌಲ್ಯ ಸುಮಾರು 1 ಲಕ್ಷ ಕೋಟಿ ರೂಪಾಯಿ. ಇದು ಇಂಡಿಯಾ ಮೂಲದ ಡಿಯಾಜಿಯೋ ಕಂಪನಿಯ ಅಂಗಸಂಸ್ಥೆ. ಡಿಯಾಜಿಯೋ ಮಾರುಕಟ್ಟೆ ಮೌಲ್ಯ ಸುಮಾರು 5 ಲಕ್ಷ ಕೋಟಿ ಇದೆ. ಲಕ್ನೋ ಸೂಪರ್ ಜೈಂಟ್ಸ್. 2022ರಲ್ಲಿ ಜನ್ಮ ತಾಳಿದ ಈ ತಂಡ ಇನ್ನೂ ಕಪ್ ಗೆದ್ದಿಲ್ಲ. ಇದರ ಮಾಲೀಕರು ಆರ್.ಪಿ. ಸಂಜಯ್ ಗೋಯಂಕ್ ಗ್ರೂಪ್. ಈ ಕಂಪನಿಯು ಇಂಧನ, ರಿಟೇಲ್ ಬಿಸಿನೆಸ್, IT ಸೇವೆ, ಇಂಟರ್ನೆಟ್ ಮೀಡಿಯಾ, ಶಿಕ್ಷಣ ಮುಂತಾದ ಕ್ಷೇತ್ರಗಳಲ್ಲಿ ಬಿಸಿನೆಸ್ ಹೊಂದಿದೆ. ಇದರ ಮಾರುಕಟ್ಟೆ ಮೌಲ್ಯ ಸುಮಾರು 3,000 ಕೋಟಿ. ಆರ್.ಪಿ. ಸಂಜೀವ್ ಗೋಯಂಕ್ ಈ ಗ್ರೂಪ್ನ ಸ್ಥಾಪಿಸಿದರು. ಉದ್ಯಮಿ ಗೋಯಂಕ್ ಬಳಿ ಇರುವ ಆಸ್ತಿ 32,000 ಕೋಟಿ.
ನೋಡಿ ಸ್ನೇಹಿತರೆ, IPL ತಂಡಗಳ ಮಾಲೀಕರು ಯಾರು, ಅವರ ಹಿನ್ನೆಲೆ ಏನು, ಅವರು ಎಷ್ಟು ಶ್ರೀಮಂತರು ಅನ್ನೋದು ತಿಳಿಸಿಕೊಡುವ ಪ್ರಯತ್ನ. ಇದರಲ್ಲಿ ನಿಮ್ಮ ನೆಚ್ಚಿನ ತಂಡ ಯಾವುದು ಎಂಬುದನ್ನು ಕಾಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿ ಮತ್ತು ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. Thank you, ಧನ್ಯವಾದಗಳು, ಶುಭ ದಿನ.